ಏ ಕ್ಯಾಡ್ಬರೀಸ್, ಆನೆ ನಡ್ದಿದ್ದೆ ದಾರಿ.
ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ darshan ಕೇಸ್ ಹಾಗೆ ರೇಣುಕಾಸ್ವಾಮಿ ಕೇಸ್ ಏನಿದೆ ಅದು ಪ್ರತಿದಿನಕ್ಕೂ ದಿನ ದಿನಕ್ಕೂ ತಿರುವನ್ನ ಪಡ್ಕೊಳ್ತಿದೆ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಶಾರ್ಟ್ ಸ್ಟೋರಿ ಇವತ್ತು ವಾದ ವಿವಾದ ನಡೆಯುತ್ತೆ. ರೇಣುಕಾಸ್ವಾಮಿ ಲಾಯರ್ ಆಗಿದ್ದಂತಹ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಆಗಿರಬಹುದು, darshan ಪರ ವಕೀಲರಾದಂತಹ ಸಿ ವಿ ನಾಗೇಶ್ ಆಗಿರಬಹುದು, ಇವರಿಬ್ಬರು ಮಧ್ಯೆ ವಾದ ವಿವಾದಗಳು ನಡೆಯುತ್ತೆ ಇವತ್ತು. ಸೊ ಹಾಗಾಗಿ ಏನೆಲ್ಲ ನಡೀತು ಒಂದು ಚಿಕ್ಕ ಸ್ಟೋರಿಯಾಗಿ ನಾನು ನಿಮಗೆ ಹೇಳ್ತೀನಿ. ಮೊದಲನೇದಾಗಿ darshanಗೆ ಸಂಬಂಧಪಟ್ಟಂತಹ ಒಬ್ರು ವ್ಯಕ್ತಿ, ಅವ್ರು ಏನಾದರೂ ಆಗಿರಬಹುದು, ಅವ್ರ ಸಂಬಂಧದ ಬಗ್ಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಪವಿತ್ರ ಸ್ನೇಹಿತೆ ಆಗಿರಬಹುದು, ಮತ್ತೊಂದಾಗಿರಬಹುದು. pavithra gowda ಅವರಿಗೆ ಆ ಕಡೆಯಿಂದ ರೇಣುಕಾಸ್ವಾಮಿ ಕಡೆಯಿಂದ ಮೆಸೇಜ್ಗಳು ಬರುತ್ತೆ, ಅಶ್ಲೀಲವಾಗಿ ಮೆಸೇಜ್ಗಳು ಬರ್ತಾನೆ ಇರುತ್ತೆ. ಸೊ ಅದಕ್ಕೆ ಇವರು ರಿಪ್ಲೈನ ಕೊಡ್ತಾ ಇರ್ತಾರೆ. pavithra gowda ಜೊತೆ ಇದ್ದವರು ಒಬ್ರು ರಿಪ್ಲೈ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ, ಎಲ್ಲಿದೆಯಾ, I love you, ನಾನಿನ್ನ ನೋಡಬೇಕು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಆ ಕಡೆಯಿಂದ ರೇಣುಕಾಸ್ವಾಮಿ ಕೂಡ ನಾನು ನಿಂಗೆ ತಿಂಗಳಿಗೆ ಹತ್ತು ಸಾವಿರ ಕೊಡ್ತೀನಿ, ನಾನು ನಿನ್ನ ಜೊತೆ ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಇರ್ತೀನಿ, ನಿನಗಿದು ಓಕೆನಾ, I love you ಬಂಗಾರ, I love you ಚಿನ್ನ, ಅದು ಇದು ಮಣ್ಣು ಮಸಿ ಅಂತ ಹೇಳ್ಬಿಟ್ಟು ಒಂದಷ್ಟು ಅಶ್ಲೀಲವಾಗಿ ಮೆಸೇಜ್ ಮಾಡೋದ್ರ ಜೊತೆಗೆ ಅವರ ಮರ್ಮಾಂಗದ ಫೋಟೋವನ್ನು ಕೂಡ ಕಳಿಸ್ಕೊಡ್ತಾರೆ. ಸೊ ಆಗ ಇನ್ನೂ ಫುಲ್ ಕೋಪ ಆಗಿ pavithra gowda ಯಾವುದೇ ಹುಡುಗಿ ಆಗಲಿ ಅದನ್ನೆಲ್ಲ ಸಹಿಸ್ಕೊಳಕ್ಕಾಗಲ್ಲ. ಸೊ pavithra gowda ಅವರು ನೆಕ್ಸ್ಟ್ ಸ್ಟೆಪ್ ಏನು ತಗೊಳ್ತಾರೆ ಅಂದ್ರೆ darshan ಬಳಿ ಹೋಗಿ ಇದು ನಡೆದಿದ್ನೆಲ್ಲ ಹೇಳ್ತಾರೆ. ಸೊ darshan ಅವರು ಆ ನಂತರ ರೇಣುಕಾಸ್ವಾಮಿ ಏನಿದ್ದಾನೆ ಅವನನ್ನ ಶೆಡ್ಡಿ ಕರ್ಕೊಂಡ್ಬರ್ತಾರೆ. ಕರ್ಕೊಂಡ್ ಬರುವಾಗ್ಲೂ ಕೂಡ ಹೇಳ್ತಾರೆ ಏನಂತ, ಅವನಿಗೆ ಹೇಳಿ ಏನ್ ಹೇಳಿ ಕರ್ಕೊಂಡ್ಬರ್ತಾರೆ ಅಂದ್ರೆ ಈ ಥರ ಎಲ್ಲ ಮಾಡಿರೋದು ನೀನ್ ತಪ್ಪು, darshan ಅವರು ನೀನ್ darshan ಅವ್ರ ಹತ್ರ ಬಂದ್ಬಿಟ್ಟು ಸಾರಿ ತಪ್ಪಾಯ್ತು ಅಂತ ಕೇಳು, ಬಿಟ್ಟು ಕಳಿಸ್ಬಿಡ್ತಾರೆ ಅಂತ ಹೇಳಿ ಕರ್ಕೊಂಡ್ ಬಂದಿರ್ತಾರೆ. ಸೊ ಶೆಡ್ಡಿ ಕರ್ಕೊಂಡ್ ಬಂದ್ಮೇಲೆ ಅವ್ನ ಪ್ಯಾಂಟ್ ಬಿಚ್ಚಿಸಿ ಏನೇನ್ ಮೆಸೇಜ್ ಮಾಡಿದ್ಯಾ ಓದು ಅಂತ ಹೇಳ್ಬಿಟ್ಟು ಅವನ ಕೈಲೇ ಓದಿಸ್ತಾರೆ. ಓದಿಸಿ ಬೇಕಾಬಿಟ್ಟಿಯಾಗಿ ಹೊಡೆದು, ಚಪ್ಲಿಲ್ ಹೊಡೆದು, ಮರ್ಮಂಗ ಕೊಡ್ದು ಅವನ ಪ್ರಾಣ ಹೋಗುತ್ತೆ. ಇನ್ನು ನೆಕ್ಸ್ಟ್ ಸ್ಟೆಪ್ ಅದೆಲ್ಲ ಗೊತ್ತಿದೆ. ರೇಣುಕಾಸ್ವಾಮಿ ವೈಫು ಪ್ರೆಗ್ನೆಂಟ್ ಆಗಿರ್ತಾರೆ, ಅವರು ಕೂಡ ಕೆಲವೊಂದಿಷ್ಟು ಮೀಡಿಯಾ ಮುಂದೆ ಹೇಳ್ಕೊಳ್ತಾರೆ, ಅನ್ಯಾಯ ಮಾಡಿದ್ರು, ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ನನ್ನ ಗಂಡನ ಸಾಯಿಸ್ಬಾರ್ದಾಗಿತ್ತು, ನಾನು ಏನು ಮಾಡಲಿ, ನಾನು ಇಷ್ಟು ತಿಂಗಳು ಗರ್ಭಿಣಿ ಅಂತ ಎಲ್ಲ ಒಂದಷ್ಟು ರೀಸನ್ಗಳನ್ನ ಕೊಡ್ತಾರೆ. ಇದಿಷ್ಟು ಪಾಸ್ಟಲ್ಲಿ ನಡೆದಂತಹ ಘಟನೆಗಳು. ಆದ್ರೆ ಇವತ್ತು ಏನೆಲ್ಲ ಆಯ್ತು ಅಂತಂದ್ರೆ darshan ಅವರು ಜೈಲಿಗೆ ಹೋದ ಮೇಲೆ ಅವರಿಗೆ ಸಿಕ್ಕಾಬಟ್ಟೆ ಬ್ಯಾಕ್ ಬೋನ್ ಪೇನ್ ಬರುತ್ತೆ. ಪೇನ್ ಬರ್ತಿದ್ದಂಗೆನೆ ಹೇಳ್ತಾರೆ ಇವರಿಗೆ ಬ್ಯಾಕ್ ಬೋನ್ ಏನಾದ್ರು ಆಪರೇಷನ್ ಮಾಡಿಲ್ಲ ಅಂತಂತಂದ್ರೆ ಅಂದ್ರೆ ಇವ್ರು ಸಾವು ಸಾವು ಬೇಕಾದ್ರೆ ಅವ್ರಿಗೆ ಬರಬಹುದು, ಅಥವಾ ಲಕ್ವ ಹೊಡೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಆಪರೇಷನ್ ಆಗ್ಲೇಬೇಕು ಅಂತ ಹೇಳಿದಾಗ darshan ಅವರಿಗೆ ಬೇಲನ್ನ ಕೊಡ್ಲಾಗುತ್ತೆ. ಎಷ್ಟು ದಿನಗಳ ಕಾಲ? ಆರು ವಾರ ಅಂದ್ರೆ ನಲ್ವತ್ತೆರಡು ದಿನ ಅವರಿಗೆ ಬೇಲನ್ನ ಕೊಡ್ಲಾಗುತ್ತೆ. ಬೇಲ್ ಮೇಲೆ darshan ಅವರು ಹೊರಗಡೆ ಬರ್ತಾರೆ. ಒಂದಷ್ಟು ಷರತ್ತುಗಳಿರುತ್ತೆ, ಬೇಲ್ ಮೇಲೆ ಆಚೆ ಹೋದ್ರೆ ಹೀಗೆ ಇರಬೇಕು, ಹಾಗೆ ಇರಬೇಕು, ಇದನ್ನ ಮಾಡುವಂತಿಲ್ಲ, ಇಲ್ಲಿಂದ ಇದಕ್ಕೆ ಮೀರುವಂತಿಲ್ಲ, ಆಮೇಲೆ ಈ ಒಂದಿಷ್ಟು ಪ್ಲೇಸ್ ಅಂದ್ರೆ ಈ ಒಂದು ಏರಿಯಾ ಸರೌಂಡಿಂಗ್ ಬಿಟ್ಟು ಇನ್ನೆಲ್ಲೂ ಹೋಗುವಂತಿಲ್ಲ ಅಂತ ಹೇಳ್ಬಿಟ್ಟು ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ಗಳು ಕೂಡ ಇರುತ್ತೆ. ಇವತ್ತಿನ ವಾದ ವಿವಾದ ಏನಪ್ಪಾ ಅಂತಂದ್ರೆ ರೇಣುಕಾ ಸ್ವಾಮಿ ಪರ ವಕೀಲರು ಏನಿದ್ದಾರೆ ಅಂದ್ರೆ ಗೌರ್ಮೆಂಟ್ ಇಂದ ಅವರು ಅಪಾಯಿಂಟ್ ಆಗಿರ್ತಾರೆ, ಲಾಯರು, ಅಂದ್ರೆ ರೇಣುಕಾಸ್ವಾಮಿ ಪರವಾಗಿ ವಾದ ಮಾಡಲಿಕ್ಕೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಏನು ಹೇಳಿದ್ದಾರೆ, ಅವರು ಹೇಳ್ತಾ ಇದ್ದಾರೆ darshan ಅವರು ಇನ್ನೂ ಆಪರೇಷನ್ ಆಗಿಲ್ಲ, ಅವ್ರಿಗೆ ಆಪರೇಷನ್ ಹನ್ನೊಂದನೇ ತಾರೀಕು, ಡಿಸೆಂಬರ್ ಹನ್ನೊಂದನೇ ತಾರೀಕು. ಆ್ಯಕ್ಚುಲಿ ಡಿಸೆಂಬರ್ ಹನ್ನೊಂದನೇ ತಾರೀಕು darshan ಅವರು ಬೇಲ್ ಮುಗಿಯುತ್ತೆ, ಅವ್ರು ಹನ್ನೆರಡನೇ ತಾರೀಕು ಜೈಲಿಗೆ ರಿಟರ್ನ್ ಆಗಬೇಕಾಗಿತ್ತು. ಬಟ್ ಹನ್ನೊಂದನೇ ತಾರೀಕೆ ಅವ್ರು ಆಪರೇಷನ್ ಅನ್ನ ಇಟ್ಕೊಂಡಿದ್ದಾರೆ. ಇಷ್ಟು ದಿನ ಅವ್ರು ಏನ್ ಮಾಡ್ತಿದ್ರು? ಹಾಗೇನೆ ಈ ಬಟ್ಟೆಲಿ ಇದ್ದಿದ್ದಂತಹ ರಕ್ತದ ಕಲೆಗಳೇನಿತ್ತು ಅದನ್ನ ವಾಷಿಂಗ್ ಮಿಷಿನ್ ವಾಶ್ ಮಾಡಾಗಿದೆ, ಅದ್ರ ರಕ್ತದ ಕಲೆಗಳು ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರೂ ಡಿ ಎನ್ ಎ ಟೆಸ್ಟ್ ಅಂತ ಮಾಡುವಾಗ ಅದರಲ್ಲಿ ಗೊತ್ತಾಗುತ್ತೆ ಯಾರ್ದು ಬ್ಲಡ್ ಏನು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಅದ ಒಂದಷ್ಟು ವಾದಗಳನ್ನ ಮಾಡ್ತಾರೆ. ರೇಣುಕಾಸ್ವಾಮಿ ಪರ ವಕೀಲರು ಯಾರಿದ್ದಾರೆ, ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ವಾದವನ್ನ ಮಂಡಿಸ್ತಾರೆ. ಹಾಗೆ ಸಾಕ್ಷಿ ಆಧಾರಗಳನ್ನ ಕಲೆಕ್ಟ್ ಮಾಡೋದಕ್ಕೆ ತುಂಬಾ ಡಿಲೇ ಮಾಡಿದ್ರು. ಅದಕ್ಕೆ ಪ್ರತಿಯುತ್ತರವಾಗಿ ನಮ್ಮ ಸಿ ವಿ ನಾಗೇಶ್ ಏನಿದ್ದಾರೆ ಅವರು ಕೂಡ ಪ್ರತ್ಯುತ್ತರವನ್ನ ಕೊಡ್ತಾರೆ. ಏನಂತಂತಂದ್ರೆ ಈಗ darshan ಅವರಿಗೆ ಆರು ವಾರಗಳ ಕಾಲ ಏನ್ ಬೇಲ್ ಸಿಕ್ಕಿತ್ತು, darshan ಅವರು ಹೊರಗಡೆ ಬರ್ತಿದ್ದಂಗೆನೆ ಅವರಿಗೆ ಆಪರೇಷನ್ ಮಾಡ್ಬಿಟ್ಟು ರಿಕವರಿ ಮಾಡ್ಬಿಟ್ಟು ಹನ್ನೆರಡನೇ ತಾರೀಕು ಕಳ್ಸಕ್ ಆಗ್ತಿರ್ಲಿಲ್ಲ. ಡಾಕ್ಟರ್ ಹೇಳ್ಬೇಕು ಅದನ್ನ, ನಮ್ಮ ಹತ್ರ ಕೇಳೋದಲ್ಲ, ಡಾಕ್ಟರ್ನ ಕೇಳಬೇಕು. ಡಾಕ್ಟ್ರು ಪ್ರತಿದಿನ ಕೂಡ ಅದೇನೆಲ್ಲ ಟ್ರೀಟ್ಮೆಂಟ್ ನಡಿಬೇಕು, ಏನೆಲ್ಲ ಪ್ರೋಸೆಸ್ ನಡಿಬೇಕು ಅದು ನಡೀತಾನೆ ಇದೆ. ಆದ್ರೆ ಡಾಕ್ಟ್ರು ಯಾವತ್ತು ಆಪರೇಷನ್ ಮಾಡಬೇಕು ಅಂತ ಹೇಳ್ತಾರೋ ಅವತ್ತೇ ಮಾಡೋಕ್ಕಾಗೋದು, ಅವತ್ತೇ ಮಾಡಕ್ ಸಾಧ್ಯ ಇರೋದು, ನಾವ್ ಹೇಳಿದ ತಕ್ಷಣ ಮಾಡಲ್ಲ ಅಂತ ಹೇಳ್ತಾರೆ. ಇದಿಷ್ಟು ವಾದ ವಿವಾದಗಳ ನಡುವೆ ಫೈನಲ್ ಆಗಿ darshan ಅವರ ಬೇಲ್ ಏನಾಗುತ್ತೆ ಅಂತಂತಂದ್ರೆ ಇನ್ನು ಮುಂದೂಡಿಕೆ, ಅಂದ್ರೆ ಇನ್ನು ಕೋರ್ಟಿಂದ ಯಾವುದೇ ಆದೇಶ ಬಂದಿಲ್ಲ. ಆದೇಶ ಬರೋವರೆಗೂ darshan ಅವರು ಹಾಯಾಗಿ ಆರಾಮವಾಗಿ ಜೈಲಿಂದ ಹೊರಗಡೆ ಈಗ ಹೆಂಗಿದ್ದಾರೆ ಆ ರೀತಿಯಾಗಿ ಇರಬಹುದು. ಇದಿಷ್ಟು darshan ಹಾಗೆ ರೇಣುಕಾಸ್ವಾಮಿ ಕೇಸ್ ಏನಿತ್ತು, ಇವತ್ತು ನಡೆದಂತಹ ಏನು ವಿಚಾರಗಳಿತ್ತು, ಅದನ್ನ ನಾನು ನಿಮಗೆ ಒಂದು ಸ್ಟೋರಿ ಮೂಲಕ ಹೇಳಿದೆ ಅಷ್ಟೇ. ಅಂದ್ರೆ ರೇಣುಕಾಸ್ವಾಮಿ ಪರ ಏನ್ ವಕೀಲರಿದ್ದಾರೆ ಅವನು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಇಲ್ಲ darshan ಅವರು ಬರ್ಬೇಕಾಗಿತ್ತು, ಅಂದ್ರೆ ಅವ್ರು ಇಷ್ಟು ದಿನದೊಳಗಡೆ ಆಪರೇಷನ್ ಮಾಡ್ಕೊಂಡು ರಿಕವರಿ ಆಗ್ಬಿಟ್ಟು ಅವರು ಬರ್ಬೇಕಾಗಿತ್ತು. ಆದ್ರೆ darshan ಅವರು ಪ್ರೀ ಪ್ಲಾನ್ ಮಾಡ್ಕೊಂಡು ಹನ್ನೊಂದನೇ ತಾರೀಕೆ ಆಪರೇಷನ್ ಅನ್ನ ಇಟ್ಕೊಂಡಿದ್ದಾರೆ ಅಂತ. ಅದಕ್ಕೆ ಚೆನ್ನಾಗೆ ಸಿ ವಿ ನಾಗೇಶ್ ಅವರು ಕೂಡ ಪ್ರತ್ಯುತ್ತರವನ್ನ ಕೊಡ್ತಾರೆ. ಅದನ್ನೆಲ್ಲ ನಾವ್ ಹೇಳಕ್ಕಾಗಲ್ಲ. ಕೆಲವೊಂದು ನಿಮಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಆಪರೇಷನ್ ಆಗ್ಬೇಕು ಅಂತಂದ್ರೆ ಅವರಿಗೆ ಬಿ ಪಿ ಲೆವೆಲ್ಲು, ಆಮೇಲೆ ಕೆಲವೊಂದಿಷ್ಟು ರೂಲ್ಸ್ ಇರುತ್ತೆ. ಆಪರೇಷನ್ ಅಂದಿದ ತಕ್ಷಣ ಓಕೆ ಅವ್ರಿಗೆ ಅವತ್ತು ಆಪರೇಷನ್ ಮಾಡಿಸ್ಬಿಡ್ಬೇಕು, ಹ್ಮ್ ಹ್ಮ್ ಕೆಲವೊಂದು ರೂಲ್ಸ್ ಇರುತ್ತೆ. ಅವರ ಬಾಡಿ ಆಗಿರಬಹುದು, ಅದಕ್ಕೆ ಸಪೋರ್ಟ್ ಮಾಡುತ್ತಾ, ಆಮೇಲೆ ಬಿ ಪಿ ಲೆವೆಲ್ ಎಷ್ಟಿದೆ, ಅವರಿಗೆ ಶುಗರ್ ಲೆವೆಲ್ ಏನಿದೆ, ಅದನ್ನೆಲ್ಲ ಚೆಕ್ ಮಾಡಿ ಆಪರೇಷನ್ನಿಗೆ ಮುಂದೂಡಲಾಗುತ್ತೆ. ಅಂದರೆ ಸಡನ್ನಾಗಿ ಯಾವುದನ್ನು ಕೂಡ ನಿರ್ಧಾರ ತಗೊಳ್ಳಂಗೆ ಇಲ್ಲ. darshan ಅವರು ಬೇಲ್ ಮೇಲೆ ಹೊರಗಡೆ ಬರ್ತಿದ್ದಂಗೆ ಅವ್ರ ಫ್ಯಾನ್ಸ್ ಎಲ್ಲ ಫುಲ್ ರೊಚ್ಚಿಗೆದ್ದು ಕುಣಿತಾರೆ. ಅಂದರೆ darshan ಅವರು ಬೇಲ್ ಮೇಲೆ ಬಂದಿದ್ದಾರೆ ಅಂತ ಅವರಿಗೆ ಪಾಪ ಗೊತ್ತಾಗಿಲ್ಲ, ರಿಲೀಸ್ ಆಗ್ಬಿಟ್ಟಿದ್ದಾರೆ ಅನ್ನೋ ಸಂತೋಷ ಸಡಗರ ಎಲ್ಲೆಲ್ಲೂ ಹುಕ್ಕರಿತಿತ್ತು. ಬಟ್ ಒಂದಷ್ಟು ಅವಾಗ ಟ್ರೋಲ್ ಆಗಿತ್ತು, darshan ಅವ್ರು ಯಾವುದೇ ಕಾರಣಕ್ಕೂ ಆಪರೇಷನ್ ಎಲ್ಲ ಮಾಡಿಸ್ಕೊಳ್ಳಲ್ಲ ಅಂದ್ರೆ darshan ಫ್ಯಾನ್ಸ್ ಅಲ್ಲದೆ ಇರೋರು ಒಂದ್ ಸ್ವಲ್ಪ ಜನ ಹಂಗೆಲ್ಲ ಟ್ರೋಲ್ ಮಾಡಿದ್ರು. ಪಕ್ಕ ಇವರು ಏನು ಬೇಲ್ ಯಾವತ್ತು ಎಂಡ್ ಆಗುತ್ತೋ ಅವತ್ತು ಆಪರೇಷನ್ ಎಲ್ಲ ಮಾಡಿಸ್ಕೋಬಹುದು, ಯಾಕಂದ್ರೆ ಒಂದಷ್ಟು ದಿನಗಳ ಕಾಲ ಇನ್ ಇನ್ನೊಂದಿಷ್ಟು ದಿನಗಳ ಕಾಲ ಅವ್ರು ಹೊರಗಡೆ ಇರಬಹುದಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಟ್ರೋಲ್ಗಳಾಗಿತ್ತು ಆ ಟೈಮಲ್ಲಿ.
ಒಂದಷ್ಟು ಕಮೆಂಟ್ಗಳೆಲ್ಲ ಮಾಡ್ತಾ ಇದ್ರು. ಸೊ ನೋಡಿದ್ರೆ ಅದು ಫೈನಲ್ ಆಗಿ ಅವ್ರೇನ್ ಹೇಳಿದ್ರು ಅದೇ ಆಯ್ತು. ಅಂದ್ರೆ ಕಾದ್ ನೋಡ್ಬೇಕು. ಆದ್ರೆ ಕೋರ್ಟಿಂದ ಏನೇ ಆದೇಶ ಆಗೋವರೆಗೂ darshan ಅವರು ಆಪರೇಷನ್ ಮಾಡಿಸ್ಕೊಂಡ್ಲಿ ಬಿಡ್ಲಿ, ಅವ್ರು ಜೈಲಿಗೆ ಬರಬೇಕು ಅಂತ ತೀರ್ಪು ಕೊಡ್ತಾರೋ ಅಥವಾ ಬೇಲ್ ಮೇಲೆ ಇನ್ನೂ ಒಂದಷ್ಟು ದಿನಗಳ ಕಾಲ ಅವ್ರನ್ನ ಅಂದ್ರೆ ಓಕೆ ಲೆವೆಂತ್ ಆಪರೇಷನ್ನು ಅಂದ್ರೆ ಆಪರೇಷನ್ ಆಗಿ ಒಂದಿಷ್ಟು ತಿಂಗಳುಗಳ ಕಾಲ ಬೆಡ್ ರೆಸ್ಟ್ ಮಾಡಬೇಕು, ಹೀಗೆ ರೆಸ್ಟ್ ಮಾಡಬೇಕು ಅಂತ ಇರುತ್ತೆ. ಸೊ ಈ ರೀತಿ ಏನಾದರೂ ಆದರೆ ಇನ್ನೊಂದಿಷ್ಟು ದಿನಗಳ ಕಾಲ darshan ಅವರು ಆರಾಮಾಗಿರ್ತಾರೆ. ಏನೇ ಆಗಲಿ ಇನ್ನು ಕೋರ್ಟಿಂದ ಆದೇಶ ಬರೋವರೆಗೂ darshan ಅವರು ರಿಲೀಫಲ್ಲಿ ಆರಾಮಾಗಿರ್ತಾರೆ. ನಿಮಗೇನ್ ಅನ್ಸುತ್ತೆ ಈ darshan ಕೇಸ್ ಬಗ್ಗೆ? ಅವರಿಗೆ ಇನ್ನ ಬೇಲ್ ಸಿಗ್ಬೇಕಾ ಅಥವಾ ಅವರು ಬೇಲ್ ಸಿಗ್ದಲ್ಲೇ ಒಳಗಡೆ ಹೋಗ್ಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.